ಈಗ
ಹಾಂ ಈಗ ಚಾ ಕುಡಿ
ಈಕಿ
ನೋಡ್ರಿ, ಬೇಸರ ಆಗತ್ತೆ ಮನಿ ಮನಿ ನೋಡಿ.
ಇಲ್ಲಿ ನೋಡ್ರಿ, ಅಕ್ಕಿನ.
ನೋಡ್ರಿ, ನಾವು ಈಗ ಎಲ್ಲಿ ಬಂದು ಕೂತೀವ್ರಿ, ಜಾಗ ಇಲ್ಲ.
अभी 10 रुपए देते लेमा। हाय फ्रेंड, हाय फ्रेंड, मैं भी 10 रुपए देते लेमा।
ನೋಡ್ರಿ, ನಾವು ಇಲ್ಲಿ ಬಂದು ಈಗ ಸ್ಟೇಷನ್ ಕೂತೀವ್ರಿ. ಈಗ ಟ್ರೈನ್ ಬಂದೈತ್ರಿ, ಅದು ಯಾವ್ದು ಗೊತ್ತಿಲ್ರಿ. ಇದೇನಾ ನಮ್ಮ ಟ್ರೈನ್?
हाँ, ಅದೇ ಪಟ್ರಿ ಚೈನ್.
ಇದೇ ಇದ್ದಿರ್ಬೇಕ್ರಿ. ಬರತ್ತೈತಿ ನೋಡ್ರಿ ಇಲ್ಲಿ.
ಹೇಳ್ರಿ ಎಲ್ಲಾರು.
ನೋಡ್ರಿ ಫ್ರೆಂಡ್ಸ್, ನಾವು ಈಗ ಬಂದು ಟ್ರೈನ್ದಾಗ ಕೂತೀವ್ರಿ, ಹೋಗಕತ್ತೀವ್ರಿ ಊರಿಗೆ. ಈಗ ಬಂದೈತ್ರಿ, ಜಸ್ಟ್ ಈಗ ಬಂದೈತಿ ನೋಡ್ರಿ ಟ್ರೈನ್.
ಹಾಯ್ ಫ್ರೆಂಡ್ಸ್.
ನೋಡ್ರಿ, ಇಲ್ಲಿ ಆಲಿಯಾ ಬಾದಾಮ್ ಮಿಲ್ಕ್ ಶೇಕ್ ತೊಗೊಂಡಾಳ್ರಿ. ಅದು ನನಗೈತ್ರಿ, ನಾ ಕುಡ್ದೀನಿ ರೀ. ಯಾಕೋ ಬಿಸಿಲು ಭಾಳ ಜಾಸ್ತಿ ಐತಲ್ರಿ, ಈಗ ಒಂದು ಕುಡ್ದಾರಿ ಅವರು. ಇದೊಂದು ರೀ. ಇದು ಇಂಜನ್ ನಮ್ದು ಮುಂದೆ ಟ್ರೈನಿಂಗ್ ಆಗ್ತಿರ್ಬೇಕು. ಇದೇ ಇಂಜನ್ ರೀ.
ಇದು ಇಂಜನ್ ಐತಿಲ್ಲ ಮಮ್ಮಿ?
ಹಾ, ಇದೇ ಇಂಜನ್.
ಇದು ಟ್ರೈನ್. ಕೊಡು ಇಲ್ಲಿ.
ಸುಮ್ಮನೆ ನಗ್ತಿಲ್ಲ, ಏನೈತಿ ಹೇಳ ಮೊದಲು.
ಇದು ಕೊಡು. ಇಂಜನ್ ಐತಿಲ್ಲ ಈಗ.
ಹಾ.
ಇದೇ ಟ್ರೈನಿಗೆ ಮುಂದೆ ಕುಂದ್ರಸ್ತಾ.
ಹಾ.
ಕೊಡು. ಭಾಳ ಬೇಜಾರಿಲ್ರಿ, ಸುಸ್ತಾಗತ್ತದ್ರಿ. ಯಾಕಂದ್ರೆ ಟ್ರೈನ್ ಒಳಗ ನೋಡ್ರಿ, ಇಲ್ಲಿ ಕೂತು ಕೂತು ಬರ್ಬೇಕಲ್ರಿ. ಕುಂದ್ರುದು, ಬರೀ ಕುಂದ್ರುದೇ ಮಾಡ್ಬೇಕ್ರಿ ಟ್ರೈನ್ ಒಳಗ. ಮತ್ತೇನು ಹೋಗಕ್ ಜಾಗ ಇಲ್ಲ, ಮಮ್ಮಿ ಹೋಗಾಕ ಕೊಡಲ್ರಿ. ಮತ್ತ ನೋಡ್ರಿ, ಈಗ ನಾನು ಜಿಮ್ ಜಾಮ್ ಬಿಸ್ಕಿಟ್ ತೊಗೊಂಡಿದ್ದೆ ರೀ ಖುಷಿಗ್ರಿ. ಮತ್ತ ಆಲ್ಯಾ ಕೊಟ್ಟೀನ್ರಿ. ಈಗ ನಾ ತಿನ್ನಾತೀನ್ರಿ. ಇಲ್ಲಿ ಮಮ್ಮಿ ಮನ್ಕೊಂಡಾರಿ. ಮಮ್ಮಿಗೆ ಸ್ವಲ್ಪ ಚಕ್ರ ಬರತ್ತದತ್ರಿ, ಅದಕ್ಕೆ ಮಮ್ಮಿ ಮನ್ಕೊಂಡಾರಿ. ಖುಷಿನ ಇಲ್ಲಿ ಮ್ಯಾಗ ಮನ್ಕೊಂಡಾಳ ನೋಡ್ರಿ. ಇಲ್ಲಿ ನೋಡ್ರಿ, ಆಕಿನೂ ಮ್ಯಾಗ ಮನ್ಕೊಂಡಾಳ್ರಿ. ಆ ಈಕಿನೂ ಮನ್ಕೊಂಡಿದ್ದಳ್ರಿ ಮ್ಯಾಗ್ರಿ. ಇಲ್ಲಿ ನೋಡ್ರಿ, ಮಮ್ಮಿ ಮನ್ಕೊಂಡಾರ್ರಿ. ಸುಸ್ತ್ ಆಗತ್ತದ್ರಿ ಮಮ್ಮಿಗ್ರಿ, ಚಕ್ರ ಬರತ್ತದ್ರಿ. ಮತ್ತೆ ಇಲ್ಲಿ ಮನ್ಕೊಂಡಾಳ್ರಿ ಈಕಿ. ಈಗ ನಾ ಜಿಮ್ ಜಾಮ್ ಬಿಸ್ಕಿಟ್ ತಿನ್ನತ್ತೀನಿ ನೋಡ್ರಿ.
ನೋಡ್ರಿ, ನಾನು ಇಲ್ಲಿ ಮನ್ಕೊಂಡಿನಿ. ಅಕ್ಕಿ ರೀಲ್ಸ್ ತೆಗಿಲಾಕತ್ತಾಳ್ರಿ ಅಲ್ಲಿ ನಿಂತು ಬಾಗ್ಲಿಗೆ ನಿಂತು. ಬೈದೇರ್ನ ಭಯನ ಸೆಟ್ಕೊಂಡ್ ಕೂತಾವ ನೋಡ್ರಿ ಅಲ್ಲಿ. ಎರಡು ಮೂರು ಡ್ರೆಸ್ ಹಾಕೊಂಬಂದಾಳ, ಅದು ಹಾಕೊಳ್ಳೋದು ಅದು ಒಂದೇ ಹಾಕೊಂಡಾಳ. ಹೋಗುಮ್ದಾಗ್ನು ಅದೇ, ಬರುಮ್ದಾಗ್ನು ಅದೇ.
ಏನ್ ಮಾಡ್ತೀನಿ ಗಾಡಿ ಬಂದು ಸ್ವಿಚ್ ಆಫ್ ಆದ್ರೆ.
ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ನಾವು ಫೈನಲಿ ಬಿಜಾಪುರಕ್ಕೆ ಬಂದೇವಿ. ಫ್ರೆಂಡ್ಸ್, ನಾವು ಫೈನಲಿ ಬಂದೀವ್ರಿ. ಈಗ ನಾವು ತಳಗಿಳಿಬೇಕ್ರಿ. ಈಗ ಸೈಕಲ್ ಮೇಲೆ ಬಂದೀವ್ರಿ.
ಟ್ರೈನ್ ಬನ್ನಿ ತೆಳಗಿಳಿಯೋಣ.
Hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವು ಜಸ್ಟ್ ಇವಾಗ ಊರ್ಲಿಂದ ಬಂದೀವ್ರಿ. ನಾವು ಬಂದ್ಮೇಲೆ ಇಷ್ಟೆಲ್ಲ ಕೆಲಸ ಐತ್ರಿ. ಎಲ್ಲ ಕೆಲಸ ನೋಡ್ರಿ, ಇಷ್ಟೆಲ್ಲ ಕೆಲಸ ಮಾಡ್ಕೋಬೇಕ್ರಿ. ಇಷ್ಟೆಲ್ಲ ಕೆಲಸ ಮಾಡೀನ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನ್ರಿ. ಏನೈತೆ ನೋಡಿ ಒಳಗೆ. ಬನ್ನಿ ಫ್ರೆಂಡ್ಸ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡ್ರಿ ಫ್ರೆಂಡ್ಸ್, ಏನೋ ಸೇವಾಲಾಲ್ ಜಯಂತಿ ಐತಂತ್ರಿ ಇಲ್ಲಿ ಮನೆ ಮುಂದೆ ಹುಡುಗರು ಹೇಳಾಕತ್ತಾವು. ಇಲ್ಲಿ ಏನೋ ಮೂರ್ತಿ ಒಯ್ಲಾಕತ್ತಾರಿ. ಅಲ್ಲಿಯೇ ಹೋಗಿ ವಿಡಿಯೋ ತಕೊಂಬಂದಾಳ್ರಿ ಇಲ್ಲಿ ನಮ್ಮ ಮನೆ ಮುಂದಿನ ಮೇನ್ ರೋಡ್. ಸೋಯಬ್ ಹೊಂಟ ನೋಡ್ರಿ ಇಲ್ಲಿ. ಅವನಿಗೆಲ್ಲ ಗೊತ್ತಿರ್ತೈತ್ರಿ ಏನು ಯಾವುದು ಏನು ಹೊಂಟಿರ್ತೈತ್ರಿ ರೋಡಿನ ಮೇಲೆ ಅಂಥೇಳಿ. ಅವನೇ ಹೇಳ್ಯಾನ್ರಿ ಬಂದು. ಇದು ಗೋಲ್ ಗುಂಬಜ್ ರೋಡ್ ನೋಡ್ರಿ ಇದು. ಎಲ್ಲ ಥರ ಇಲ್ಲಿ ಇಲ್ಲೆಲ್ಲ ಪಬ್ಲಿಕ್ ಮೆರವಣಿಗೆ ಏನಾರ ಇತ್ತಂದ್ರೆ ಇಲ್ಲಿದ ಮನೆ ಮುಂದಿದೆ ಒಯ್ತಾರೆ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾವು ಊರಿಗೆ ಹೋಗಿ ಬಂದು 2 ದಿನ ಮನ್ಯಾಗಿಲ್ಲ ಅಂಥೇಳಿ ನಮ್ಮ ಮನೆ ನೋಡ್ರಿ, ನಮ್ಮ ಮನೆ ಯಾವ ಥರ ಆಗೈತೆ ಅಂಥೇಳಿ ನೋಡ್ರಿ. ನಿಮ್ಗೆ ಕ್ಲಿಯರಾಗಿ ತೋರ್ಸಾಕತ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಬರ್ಷನ್ ಕಟ್ಟಿ ಮ್ಯಾಲ 2 ದಿನ ಮನ್ಯಾಗಿಲ್ರಿ. ಮನೆ ಆ ಥರ ನೋಡಿ ಹ್ಯಾಂಗಾಗೈತ್ರಿ ಆ ಥರ ನೋಡ್ರಿ ಮನೆದು. ಇಲ್ಲಿ ನೋಡ್ರಿ ಬೆಡ್ ಮೇಲೆ ರೀ ಎಲ್ಲ. 2 ದಿನ ಮನ್ಯಾಗಿಲ್ಲ, ಈ ಥರ ಆಗೈತ್ರಿ. ಒಂದು ತಿಂಗಳು 15 ದಿನ ಹೋದ್ರೆ ಯಾವ ಥರ ಆತಿತ್ತು ಗೊತ್ತಿಲ್ಲ. ಮನ್ಯಾಗೆಲ್ಲ ಎಷ್ಟೆಲ್ಲ ಬಿದ್ದಿದೆ ನೋಡ್ರಿ. ರೂಮ್ದಾಗ ಕ್ಲೀನ್ ಮಾಡ್ಕೊಂಡು ಹೋಗಿದ್ದೆ. ಏನು ಕೆಲಸ ಅವತಾರ ನೋಡ್ರಿ, ಮನೆ ಅವತಾರ ಹ್ಯಾಂಗಾಗೈತ್ರಿ. ಇದೊಂದು ಇಲ್ಲೇ ಮನ್ಕೋತಾವ್ರಿ, ಎಷ್ಟು ಹೊರಗೆ ಹಾಕಿದ್ರು ಬಂದು ಇಲ್ಲೇ ಮನ್ಕೋತಾವ್ರಿ. ಇದು ಇವ್ರ ಸಲ್ಯಾಗ ಏನು ಹೇಳ್ಬೇಕು ಗೊತ್ತಾಗತ್ತಿಲ್ಲ ರೀ. ನೋಡ್ರಿ ಮನೆ ಅವತಾರ ನೋಡ್ರಿ, ಇದು ಅಷ್ಟೆಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ. ಈಗ ನೋಡ್ರಿ ಇಲ್ಲಿ ಕಸ ಗಿಸ ಕೂಲರ ಬಟ್ಟಿ ಗಿಟ್ಟಿ ನೋಡ್ರಿ ಇಲ್ಲೆಲ್ಲ. ಇಲ್ಲಿ ಭಾಂಡೆ ಏನು ಭಾಂಡೆ ಇಟ್ಟಿನ್ರಿ ತೊಳೆವು ಯಾವ ಥರ ಆಗಿದೆ ನೋಡ್ರಿ ಮನೆ. ಇಷ್ಟೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ ಈಗ. ಬೇಸರ ಆಗತ್ತೆ ಮನೆ ನೋಡಿ ಬೇಸರ ಆಗತ್ತೈತ್ರಿ ಈಗ. ಈಗ ಕ್ಲೀನ್ ಮಾಡಿದ್ರೆ ಮನಸ್ಸು ಶಾಂತಿ ಇರ್ತೈತ್ರಿ, ಇಲ್ಲಾಂದ್ರೆ ಇಲ್ರಿ ಒಂಥರ ಅನಿಸ್ತೈತಿ. ಮನೆ ಸ್ವಚ್ಛ ಇದ್ದರೆ ಮನಸ್ಸು ಶಾಂತಿ ರೀ, ಆ ಥರ ಆತೈತೆ ನೋಡ್ರಿ. ಈಗ ನೋಡಿರಿ ಫ್ರೆಂಡ್ಸ, ಮನೆ ತುಂಬ ಎಲ್ಲ ಬಿದ್ದಿದ್ದೆಲ್ಲ ತೆಗ್ದೀನಿ ರೀ ನಾನು. ಈಗ ತೆಗೆದು ಖುಷಿ ಮತ್ತು ಅಲ್ಲೇ ಫರ್ಶಿ ಒರ್ಸ್ಯಾರ ರೀ. ಇದು ಬೆಡ್ ಮೇಲಿಂದೆಲ್ಲ ತೆಗೆದು ಸ್ವಲ್ಪ ಹಾಸ್ಯಾರಿ. ಮತ್ತು ಸ್ವಲ್ಪ ಇಲ್ಲಿ ಬಂದು ಈಗ ಅಮ್ಮು ಸ್ಕೂಲಿಂದ ಅಲ್ಲಿಂದ ಬಂದು ಕೂತಾಳ್ರಿ ಇಲ್ಲಿ. ಮತ್ತು ನೋಡ್ರಿ ಇದೆಲ್ಲ ಮನ್ಯಾಗ ಅಡ್ಗೆ ಮನ್ಯಾಗ ಎಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಟ್ಟೇರಿ. ಇಷ್ಟೆಲ್ಲ ಭಾಂಡೆ ತೊಳ್ದೀನಿ ನೋಡ್ರಿ ನಾನು. ನೋಡ್ರಿ ಇಲ್ಲಿ ಎಷ್ಟು ಭಾಂಡೆ ಅದಾವೆ, ಇಷ್ಟೆಲ್ಲ ಭಾಂಡೆ ತೊಳೆದಿಟ್ಟಿನಿ ನೋಡ್ರಿ. ಎಷ್ಟು ಭಾಂಡೆ ಅದಾವೆ, ಅಷ್ಟು ದೊಡ್ಡ ಬುಟ್ಟಿ ತುಂಬಿತ್ತು ನೋಡ್ರಿ. ಇನ್ನೊಂದು ಬಾಕಿ ಇದೆ ಏನಂತಂದ್ರೆ ಇದಿಷ್ಟು ಒರೆಸ್ಕೋಬೇಕು ನೋಡ್ರಿಪ್ಪ, ಇದಷ್ಟು ಒರೆಸ್ಕೊಳ್ಳೋದೈತ್ರಿ. ಇದು ನೋಡ್ರಿ ಇದೆಲ್ಲ ಒರ್ಸೀವ್ರಿ. ಅವು ಒರ್ಸ್ಬೇಕಂದ್ರೆ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ರೀ. ಯಾಕೋ ಸ್ವಲ್ಪ ಇದು ದಾಗೆ ಹೋಗಿಲ್ಲ ರೀ, ಕಲಿ ಬಿದ್ದಿದ್ದು ಹೋಗಿಲ್ಲ ರೀ ಇದು. ಇದಿಷ್ಟು ಒರೆಸ್ಕೋಬೇಕ್ರಿ. ಈಗೆಲ್ಲ ಮನೆಯೆಲ್ಲ ಸ್ವಚ್ಛ ಮಾಡೀನಿ ರೀ. ಈಗ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಅನ್ನಾಕತ್ತೈತ್ರಿಪ್ಪ. ಮನ್ಯಾಗ ಸ್ವಚ್ಛ ಇದ್ದರೆ ಮನೆ ಇದು ಮನಃಶಾಂತಿ ರೀ. ಹಂಗಾಗಿದ್ದು ಬಿಟ್ಟಿತ್ತು ರೀ. 2 ದಿನ ಊರಿಗೆ ಹೋಗಿ ಇನ್ನೂ ಐತ್ರಿ ಕೆಲಸ, ಇನ್ನೂ ಅಲ್ಲಿ ಇಲ್ಲಿ ಬಿದ್ದೈತ್ರಿ, ಅದೆಲ್ಲ ತೆಗಿಬೇಕ್ರಿ.
ನೋಡಿದ್ರಿಲ್ರಿ ಮನೆ ತುಂಬ ಎಷ್ಟು ಕೆಲಸ ಬಿದ್ದಿತ್ರಿಪ್ಪ. ಬಂದ್ಮೇಲೆ ಎಷ್ಟೆಲ್ಲ ಭಾಂಡೆ ಎಲ್ಲ ತೊಳೆದೀನಿ ರೀ, ಮತ್ತೆಲ್ಲ ಅಷ್ಟೆಲ್ಲ ಕೆಲಸ ಐತ್ರಿ, ಎಷ್ಟೆಲ್ಲ ಕೆಲಸ ಮಾಡೀನಿ ರೀ. ಈಗ ಸ್ವಲ್ಪ ನೆಮ್ಮದಿಯಿಂದ ಕೂತು ಈಗ ಚಹಾ ಮಾಡ್ಬೇಕ್ರಿ. ಚಹಾ ಕುಡಿತೀವಿ ರೀ. ಚಹಾ ಮಾಡ್ಕೊಂಡು ಕುಡಿದು ಮತ್ತು ಮುಂದಿನ ಕೆಲಸ ನೋಡ್ಬೇಕ್ರಿ ಫ್ರೆಂಡ್ಸ. ಬರ್ರಿ ಈಗ ಚಹಾ ಮಾಡಿಕೊಂಡು ಕುಡಿಯೋಣ. ಈಗ ನಮ್ಮದು ಚಹಾ ರೆಡಿ ಆಗಿತ್ತು ನೋಡ್ರಿ. ಇಲ್ಲಿ ಚಹಾ ಕಿಟ್ಟಿದ್ದೆ, ಈಗ ಚಹಾ ಕುಡಿತೀವಿ ರೀ. ಈಗ ಚಹಾ ಕುಡಿದು ಮತ್ತೆ ಏನಾರು ಸ್ವಲ್ಪ ಮಾಡ್ಬೇಕ್ರಿ. ಇದು ನೋಡ್ರಿ, ಇದು ಬೆಕ್ಕು ನೋಡ್ರಿ ಹ್ಯಾಂಗೆಲ್ಲ ಕೇಳ್ತಿ, ಬೆಕ್ಕೆಲ್ಲ ಹಿಡಿದು ಜಗ್ ಬಿಟ್ಟೈತಿ ನೋಡ್ರಿ. ಇದು ಹ್ಯಾಂಗೆ ಮಾಡೈತಿ ಬೆಕ್ಕ, ಅಷ್ಟು ಚಂದ ಹಚ್ಚಿದೆ ನೋಡ್ರಿ ನಾನು ಸ್ಟಿಕ್ಕರ್ ಎಲ್ಲ ಹಾಳು ಮಾಡಿಬಿಟ್ಟೈತಿ ನೋಡ್ರಿ. ಇದು ಎಲ್ಲ ಹ್ಯಾಂಗೆ ಕಿತ್ತೈತಿ ನೋಡ್ರಿ ಇದು. ಅದ್ರಾಗ ಇಲ್ಲಿ ನಿಮ್ಗೆ ಕಾಣಿಸಲ್ರಿ, ಈಗ ಹಿಂದಿನ ಕಿಟಕಿನೂ ಕಾಜೆಲ್ಲ ಹೊಡೆದ್ಬಿಟ್ಟೈತಿ. ಹಾಂ, ಇಲ್ಲಿ ನೋಡ್ರಿ, ಕಾಜು ನೋಡ್ರಿ ಹ್ಯಾಂಗೆ ಹೊಡೆದೈತ್ರಿ. ಇದಿಷ್ಟು ರಿಪೇರಿ ಮಾಡಿಸ್ಬೇಕ್ರಿ. ಅಲ್ಲಿ ಏನಾರ ಬರ್ತಾವ ಅಂತ ಹೇಳಿ ಇದೆಲ್ಲ ಪ್ಯಾಕ್ ಮಾಡಿದ್ದೆ ರೀ. ಹಿಂಗೆಲ್ಲ ಬೆಕ್ಕು ತೊಗೊಂಡೆ ಕಿತ್ಕೊಂಡೆ ಬಂದ್ಬಿಟ್ಟೈತ್ರಿ. ಈಗ ಮತ್ತೆ ಅದು ಬ್ಯಾರೇದು ಹಚ್ಬೇಕು ನೋಡ್ರಿ. ಈಗ ಬರ್ರಿ, ಈಗ ಚಹಾ ಕುಡಿಯಮ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಊಟ ಅದು ಎಲ್ಲ ಆಗೈತ್ರಿ. ಈಗ ಮನ್ಕೊಲಾಕತ್ತೀವಿ ರೀ ರಾತ್ರಿಗೆ. ಈಗ ಎಷ್ಟು ಗಂಟೆ ಆಗೈತೆ ಅಂದ್ರೆ ನೋಡ್ತೀನಿ ಅಂದ್ರೆ ಎಷ್ಟು ಗಂಟೆ ಆಗೈತಿ. ಈಗ ರಾತ್ರಿ 11 ಗಂಟೆ ಆಗೈತ್ರಿ ಫ್ರೆಂಡ್ಸ. ನಮ್ದು ಊಟ ಅದು ಎಲ್ಲ ಆಗೈತ್ರಿ. ಈಗ ನಾವು ಮನ್ಕೊಲಾಕತ್ತೀವಿ ರೀ. ಖುಷಿ ಮತ್ತು ಇದು ಆಲಿಯಾ ಮತ್ತು ಅಮ್ಮು ಮನ್ಕೊಂಡಾರಿ. ಖುಷಿ ಮತ್ತು ನಾನು ಇಬ್ಬರೇ ಹೆಚ್ಚಿದ್ದೀವಿ ರೀ ಇನ್ನು. ಯಾಕಂದ್ರೆ ಇನ್ನು ಸ್ವಲ್ಪ ಭಾಂಡೆ ಅದು ಎಲ್ಲ ಇತ್ತು ರೀ, ಹಚ್ಚಿಬಿಟ್ಟೆ ಎಲ್ಲ ಬುಟ್ಟಿ ಹಾಕಿನ ಭಾಂಡೆದೆಲ್ಲ ಹಚ್ಚಿನಿ. ಮತ್ತೆ ಎಲ್ಲಿ ಮುಂಜಾನೆ ಒಂದು ವಾರ ಹೆಚ್ಚು 10 ದಿವಸ ಐತೆ ನಳನೇ ಬಂದಿಲ್ಲ ನಮ್ಮ ಮನೆ ಕಡೆ. ಎಲ್ಲಿ ಮುಂಜಾನೆ ನಳ ಬರ್ತಾವೆ ಅಂತ ಗೊತ್ತಿಲ್ಲ ರೀ. ಹಾಗಾಗಿ ಭಾಂಡೆ ತಿಕ್ಕಿ ಇಟ್ಟಿದ್ದೆ ರೀ ಆಗಾಳ ಸಂಜೆಗೆ ರೀ, ಅದೆಲ್ಲ ಹಚ್ಚಿಬಿಟ್ಟೆ ರೀ. ಮತ್ತು ಮುಂಜಾನೆ ನಳ ಬಂದಾಗೆಲ್ಲ ಮನೆ ತುಂಬ ಕುಂದಿರ್ತಾವೆ ರೀ, ಹಂಗಂತ ಹಚ್ಚಿಬಿಟ್ಟೆ ರೀ. ಈಗ ಮನ್ಕೊಲಾಗತ್ತೀವಿ ನೋಡಿರಿ ಫ್ರೆಂಡ್ಸ. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ. ಹೊಸ್ದಾಗಿ ನಮ್ಮ ಚಾನಲ್ ಯಾರು ನೋಡಾಕತ್ತೀರಿ, ನಿಮ್ಗೆ ಇಷ್ಟ ಆದ್ರೆ ಹಾಗೆ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ ಪ್ಲೀಸ್. ನಮ್ಮ ವಿಡಿಯೋ ಇಷ್ಟ ಆದ್ರೆ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಕತ್ತೀನಿ. ಹೊಸ್ದಾಗಿ ಚಾನಲ್ ತೆಗ್ದೀವಿ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೀವು ಸಪೋರ್ಟ್ ಮಾಡೋದ್ರಿಂದ ತಾನೇ ನಾವು ಮುಂದೆ ಬರೋದಕ್ಕೆ ಸಾಧ್ಯ ರೀ ಫ್ರೆಂಡ್ಸ. ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಡ್ರಿ ಫ್ರೆಂಡ್ಸ್, ಯಾಕಂದ್ರೆ ನಿಮ್ಗೆ ನೋಡು ನೋಡು ಏನೂ ಅರ್ಥ ಆಗಲ್ಲ ಹಾಗೆ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ ನಮ್ಮ ವಿಡಿಯೋನ. ಈಗ ನೋಡಿರಿ ಫ್ರೆಂಡ್ಸ, ಇಲ್ಲಿ ಮಲ್ಕೊಂಡಾರ ನೋಡ್ರಿ ಇವರು. ಮ್ಯಾಗ ಆಲಿಯಾ ಮತ್ತು ಅಮ್ಮ ಮನ್ಕೊಂಡಾರಿ. ನಾನು ಅಲ್ಲೇ ಮನ್ಕೋತೀನಿ ರೀ. ಈಕೆ ಅಂದ್ರೆ ಇಲ್ಲೇ ಮನ್ಕೋ, ತೆಳಗೆ ಮನ್ಕೋ ಅಂತ ಅಲ್ಲಾಗತ್ತಾಳ್ರಿ ಖುಷಿ. ಅಲ್ಲಿ ಹೊರಗೆಲ್ಲ ಬೆಕ್ಕದು ಮನ್ಕೊಂಡಾವ್ರಿ. ಅದೆಲ್ಲ ಬಟ್ಟೆ ಅದು ಎಲ್ಲ ಒಣಗಿದ ಬಟ್ಟೆ ಎಲ್ಲ ತೆಗೆದೆಲ್ಲ ಸೋಫಾ ಸೆಟ್ ಮ್ಯಾಗೆ ಇಟ್ಟಿವ್ರಿ. ಮುಂಜಾನೆ ಮಡಚಿ ಇಡ್ಬೇಕಂತೇಳಿ ಯಾವ್ದು ಮಾಡಬೇಕು ಯಾವ್ದು ಬಿಡ್ಬೇಕು ಗೊತ್ತಾಗಕತ್ತಿಲ್ಲ ರೀ. ಊರಿಗೆ ಹೋಗಿ ಬಂದು ದಣದಂಗೆ ಒಂದು ಆಗೈತಿ, ಮೊದಲೇ ಆರಾಮೊಂದಿಲ್ಲ. ಹಾಗಾಗಿ ಮುಂಜಾನೆ ತೆಗೆದು ಇಡ್ತೀನಿ ಬಿಡುವ ಮಡಚಿ ಅಂತ. ಯಾಕಂದ್ರೆ ಹುಡುಗರಿಗೆ ಹೆಚ್ಚು ಕೆಲಸ ಹೇಳಲ್ಲ ರೀ ನಾನು.
ಆ ಹುಡುಗರಿಗೆ ಹೆಚ್ಚು ಕೆಲಸ ಹೇಳಲ್ರಿ ನಾ, ಯಾಕಂದ್ರೆ ಅವರು ಸಾಲಿಗೆ ಅದು ಹೋಗ್ತಾವು, ಅಭ್ಯಾಸ ಅದು ಮಾಡೋದಿರ್ತೈತಿ. ಹಾಗಾಗಿ ನೀವು ಬರೀ ಅಭ್ಯಾಸ ಅದು ಮಾಡ್ರಿವ, ನೀವು ಓದ್ಕೋತ ಕುಂದ್ರಿ. ಯಾಕಂದ್ರೆ ಅವ್ರು ಓದ್ಕೋತದು ಕೂತಿರ್ತಾರೆ, ನಾ ಕೆಲಸ ಹೇಳೋಣ ಮತ್ತು ಅವ್ರು ಬಿಟ್ಟು ಬಿಟ್ಟು ಕೆಲಸ ಅದು ಸುಮ್ಮನೆ ಮಾಡಕ್ಕೆ ಬರ್ತಾರೆ ಅಂಥೇಳಿ. ಹಾಗಾಗಿ ಅವ್ರಿಗೆ ಏನು ಕೆಲಸ ಹೇಳಲ್ಲ ನೋಡಿರಿ. ನೀವು ಅಭ್ಯಾಸ ಅದು ಮಾಡ್ರಿವ, ನಾನು ಇನ್ನು ಮಾಡ್ತೀನಿ ಅಂತ ಹಂಗೆ ಹೇಳ್ತೀನಿ ರೀ. ಹಂಗಂಗೆ ಅವರು ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಹೆಚ್ಚು ನಾನು ಅವರಿಗೆ ಹಚ್ಚೋದಿಲ್ಲ ರೀ. ಯಾವಾಗ ಹೀಗೆ ಸ್ವಲ್ಪ ಭಾಳ ಕೆಲಸ ಮೈ ಮೇಲೆ ಬಿತ್ತಂದ್ರೆ ಅಷ್ಟೇ ಮಾಡ್ರಿವ ಅಂತೀನಿ ರೀ. ಅವಾಗ ಮಾಡ್ತಾರೆ ಅವರು. ಸಾಲಿಗೆ ಹೋಗೋರು ಇರ್ತಾರೆ ಅವರು. ನಾನು ಕೆಲಸ ಹೇಳ್ಕೊತ ಕೂತ್ರೆ ಅದೇ ಮಾಡ್ಕೊಂಡು ಕುಂದಿರ್ತಾರೆ, ಅಭ್ಯಾಸ ಮಾಡಲ್ಲ, ಏನೂ ಇಲ್ಲ. ಹಾಗಾಗಿ ನೀವು ಮೊದಲು ಅಭ್ಯಾಸ ಅದು ಮಾಡಿರಿ ಅಂಥೇಳಿ ಅಭ್ಯಾಸ ಅದು ಮಾಡೋಕ್ಕೆ ಅವರಿಗೆ ಹೇಳ್ತೀನಿ ನಾನು. ವಿಡಿಯೋದಾಗ ಯಾವಾಗಾರ ಹೆಚ್ಚು ತೊಳೋದಿಲ್ಲ ರೀ, ಕಡಿಮೆ ತೊಗೋತೀನಿ. ಹಾಗಾಗಿ ಅಭ್ಯಾಸ ಅದು ಮಾಡ್ರಿ, ಮೊದಲು ಅಭ್ಯಾಸ ಮಾಡಿರಿ, ಮೊದಲು ಸಾಲಿಗೆ ಹೋಗ್ರಿ ಅಂತ ಇದು ಹೇಳ್ತೀನಿ ನಾನು. ಈಗ ನೋಡಿರಿ, ಅಷ್ಟೆಲ್ಲ ಕೆಲಸ ಇದ್ರು ನಾನು ಒಬ್ಬಾಕಿನೇ ಎಷ್ಟು ಆತೈತೆ ಅಷ್ಟು ಮಾಡ್ಕೋತೀನಿ, ಬಿಟ್ಟು ಬಿಟ್ಟು ಮಾಡ್ತೀನಿ ರೀ ನಾನು. ಆಲಿಕಂದ್ರೆ ಕೂತು ಬಿಟ್ಟು ಮನ್ಕೊಂಡು ಅದು ಮಾಡ್ತೀನಿ ರೀ, ಏನು ಮಾಡೋದು ರೀ. ಆರಾಮಿಲ್ಲ ಅಂದ್ರೆ ಹಿಂಗೆ ಮಾಡಕತ್ತೀನಿ ನಾನು. ಇಲ್ಕಂದ್ರೆ ಮುಂಜಾನೆ 6ಕ್ಕೆ ಎದ್ದೆ ನನಗೆ ಬಟ್ಟೆ ಒಗೆದು ಹಾಕಿರ್ತೀನಿ ರೀ ನಾ. 6ಕ್ಕೆ 8 ಅನ್ನಟಿಗೆ ಕೆಲಸ ಎಲ್ಲ ಮುಗ್ದಿರ್ತೈತಿ. ಅದ್ರಾಗ ಎಲ್ಲ ಕೆಲಸ ಮಾಡಿ ಚಹಾ ಜಳಕ ಮಾಡಿ ನಾನು ಚಹಾ ಕುಡಿತೀನಿ ರೀ ಫ್ರೆಂಡ್ಸ ನಾನು. ಹಾಗಾಗಿ ಈಗ ಸ್ವಲ್ಪ ಆರಾಮಿಲ್ಲ ಅಂಥೇಳಿ ಸ್ವಲ್ಪ ತಡ ಮಾಡಿ ಏಳೋದು ಅದು ಕೆಲಸ ಹಿಂಗೆ ಬಿಟ್ಟು ಬಿಟ್ಟು ಮಾಡೋದು ಅದು ಮಾಡಾಕತ್ತೀನಿ ನೋಡಿರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ friends. Bye friends, good night, good night friends. ಮತ್ತು ಮುಂದಿನ ಬ್ಲಾಗ್ ಒಳಗೆ ಮತ್ತೆ ಸಿಗೋಣ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಮತ್ತು ಹೊಸ ರೆಸಿಪಿ ಅರೇ ಬ್ಲಾಗ್ ಅರೇ ಮತ್ತು ನಾಳೆ ವಿಡಿಯೋದಾಗ ಮತ್ತೆ ಸಿಗೋಣ friends. Bye, good night, take care.